ಡಾಕ್ಟರ್ ಶ್ರೀಪಾದ್ ಅಂತ ಬೆಂಗಳೂರಿನಿಂದ ಬಂದಿದ್ದೇನೆ. ನನಗೆ ತುಂಬ ಸಂತೋಷ ಅನಿಸಿದ್ದೇನು ಅಂದರೆ, ಈ ವರ್ಷದ ಶಿವರಾತ್ರಿಯನ್ನು ನಾನು ಕಾವೇರಿ ತಾಯಿಯ ಮಡಿಲಲ್ಲಿ ಕಳೆಯುವಂಥ ಒಂದು ಅವಕಾಶ. ಹದಿನೇಳುನೂರ ತೊಂಬತ್ತಾರರಲ್ಲಿ ಮೈಸೂರು ಮಹಾರಾಜರಿಂದ ನಿರ್ಮಿತವಾಗಿರುವಂತಹ ಚಂದ್ರಮೌಳೀಶ್ವರನ ಈ ಮಂದಿರಕ್ಕೆ ಇವತ್ತಿಗೆ ಎರಡು ನೂರ ಇಪ್ಪತ್ತೆಂಟು ವರ್ಷಗಳಾಗಿದೆ. ಅಂದರೆ ಒಂದು ಎರಡು ಕಾಲು ಶತಮಾನದ ಅವಧಿ ನಿಂತಿರುವಂತಹ ಈ ದೇವಾಲಯ ಸುತ್ತಲಿರುವಂಥ ಎಂಟುನೂರ ಎಂಬತ್ತು ಎಕರೆಗೂ ಕೂಡ ತನ್ನ ಪ್ರಖರವಾದಂಥ ದಿವ್ಯ ಅನುಗ್ರಹವನ್ನು ಕರುಣಿಸಿ ತನ್ಮೂಲಕ ನಾಡನ್ನೇ ಬೆಳಗುವ, ರಾಷ್ಟ್ರವನ್ನೇ ಬೆಳಗುವ ಈ ಮಂದಿರದಲ್ಲಿ ನಾವು ಇವತ್ತು ಶಿವರಾತ್ರಿಯನ್ನು ಆಚರಿಸ್ತಿರುವುದು ನನಗೆ ತುಂಬ ತುಂಬ ಸಂತೋಷ ಆಗಿದೆ. ಇವತ್ತು ಮಾಘ ಮಾಸದ ಪುಣ್ಯಸ್ನಾನದ ದಿನವೂ ಆಗಿರೋದರಿಂದ ಕಾವೇರಿಯಲ್ಲಿ ಮಿಂದು ಡಾಕ್ಟರ್ ತ್ರಿನೇತ್ರ ಪರಮಪೂಜ್ಯ ಡಾಕ್ಟರ್ ತ್ರಿನೇತ್ರ ಮಹಂತ ಸ್ವಾಮಿಗಳವರು ಮರಿದೇವರ ಸಾನ್ನಿಧ್ಯದಲ್ಲಿ ಇಲ್ಲಿ ಚಂದ್ರಮೌಳೀಶ್ವರ, ಫಲದಾಯಿನಿ ಪಾರ್ವತಿ ದೇವಿ, ಗಣೇಶ ಮತ್ತು ಸ್ಕಂದರ ಏನೊಂದು ಶಿವ ಪರಿವಾರದ ದೇವಾಲಯ ಇದೆ, ಪವಿತ್ರ ದೇವಾಲಯ. ಈ ದೇವಾಲಯದಲ್ಲಿ ಬೆಳಿಗ್ಗೆಯಿಂದನೂ ಕೂಡ ಸತತವಾಗಿ ಭಕ್ತರಿಗೆ ಮುಕ್ತವಾದಂಥ ದರ್ಶನದ ಅವಕಾಶ, ಸ್ಪರ್ಶನದ ಅವಕಾಶ, ಪೂಜೆಯ ಅವಕಾಶವನ್ನು ಕಲ್ಪಿಸಿದ್ದಾರೆ. ವಿಶೇಷವಾಗಿ ಸಾಯಂಕಾಲ ನಮ್ಮ ರುದ್ರ ನಮಕ ಚಮಕ ಸಂಪೂರ್ಣ ರುದ್ರಾಭಿಷೇಕ, ರುದ್ರ ಜಪ, ರುದ್ರ ಪೂಜೆ ಇವುಗಳನ್ನೆಲ್ಲ ಈಡೇರಿಸಿ, ಇವುಗಳನ್ನೆಲ್ಲ ನೆರವೇರಿಸಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಕೂಡ ಮುಕ್ತವಾಗಿ ಗರ್ಭಗೃಹವನ್ನು ಪ್ರವೇಶಿಸಿ ಶಿವನನ್ನು ಸ್ಪರ್ಶಿಸಿ ಸ್ವತಃ ಕೈಯಿಂದ ಪೂಜೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದೊಂದು ಅವೋಭಾಗ್ಯ ಅಂತ ನಾನು ಪರಿಭಾವಿಸಿದ್ದೇನೆ. ಇದೊಂದು ಪವಿತ್ರ ಕ್ಷೇತ್ರ, ನಾಡಿನ ಎಲ್ಲ ಭಕ್ತರಿಗೂ ಕೂಡ ಚೇತೋಹಾರಿಯಾಗಿರುವಂಥದ್ದು. ಇಲ್ಲಿ ನಡೆದಿರುವಂಥ ಶಿವಾರಾಧನೆಯಿಂದ karnataka ರಾಜ್ಯಕ್ಕೆ ಒಳ್ಳೆಯದಾಗಲಿ, ನಾಡಿನ ನಾಡಿನಲ್ಲಿ ಮಳೆ ಬೆಳೆಗಳೆಲ್ಲವೂ ಕೂಡ ಸಮೃದ್ಧಿಯಾಗಿ ಬರಲಿ, ಮುಂದಿನ ಶಿವರಾತ್ರಿಯವರೆಗೂ karnataka ಇನ್ನೂ ಎತ್ತರೆತ್ತರಕ್ಕೆ ಬೆಳೀಲಿ ಅಂತ ಆ ಶಿವನಲ್ಲಿ ಪ್ರಾರ್ಥಿಸುವಂಥ ಒಂದು ಯೋಗ ಇವತ್ತು ನಮಗೆ ಲಭಿಸಿರುವ ಲಭಿಸಿರುವಂಥದ್ದು ನನ್ನ ಪುಣ್ಯ ಅಂತ ನಾನು ಪರಿಭಾವಿಸಿದ್ದೇನೆ.
ಇದಕ್ಕೂ ಮುನ್ನ ಸೊ ಶಿವಲಿಂಗಕ್ಕೆ ನೀವು ಯಾವತ್ತಾದ್ರೂ ಪೂಜೆ ಮಾಡಿದ್ದು ಅಂದರೆ ಈ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗಿ?
ನಾನು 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 ಯಾವತ್ತೂ ಕೂಡ ಗರ್ಭಗುಡಿಯೊಳಗಡೆ ಶಿವಲಿಂಗವನ್ನು ಪೂಜೆ ಮಾಡಿಲ್ಲ. ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದಾಗ ಅಲ್ಲಿ ಸ್ಪರ್ಶ ಜ್ಯೋತಿರ್ಲಿಂಗಗಳಾಗಿರೋದ್ರಿಂದ ಜ್ಯೋತಿರ್ಲಿಂಗಗಳಲ್ಲಿ ಮಾಡಿದ್ದೆ. ಆದರೆ ಬೇರೆ ಶಿವಾಲಯಗಳಲ್ಲಿ ಸಾಮಾನ್ಯವಾಗಿ ಮಹಾದ್ವಾರದಲ್ಲಿ ನಿಂತುಕೊಂಡು, ಮುಖ್ಯ ದ್ವಾರದಲ್ಲಿ ನಿಂತುಕೊಂಡು ಶಿವನಿಗೆ ಕೈ ಮುಗಿದು ನಮಸ್ಕರಿಸಿ ಆರತಿಯನ್ನು ಪಡೆದಿರುವಂಥದ್ದು. ಇಂದು ಶಿವರಾತ್ರಿಯ ನಿಮಿತ್ತ ನೇರವಾಗಿ ಗರ್ಭಗೃಹವನ್ನು ಪ್ರವೇಶಿಸಿ ಶಿವನಿಗೆ ರುದ್ರ ನಮಕ ಚಮಕ ಸಹಿತವಾಗಿ ಅಭಿಷೇಕ, ಆರತಿ, ಪೂಜೆ, ಬಿಲ್ವಾರ್ಚನೆ ಮಾಡಿರುವ ಮಾಡ ಮಾಡಲು ಅವಕಾಶ ಸಿಕ್ಕಿರುವಂಥದ್ದು ನನ್ನ ಅವಭಾಗ್ಯವೆಂದು ನಾನು ಪರಿ ಭಾವಿಸಿದ್ದೇನೆ. ಶಿವ ಬಂದು ಕೇಳಿಕೊಂಡ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಭಾರತ ಇಡೀ ಜಗತ್ತಿನಲ್ಲೇ ಸರ್ವಶ್ರೇಷ್ಠ ರಾಷ್ಟ್ರ ಆಗಲಿ, ನನ್ನ ರಾಷ್ಟ್ರ ಸಮೃದ್ಧಿ ಆಗಲಿ, ನನ್ನ ನಾಡು ಕೂಡ karnataka ರಾಜ್ಯವೂ ಕೂಡ ಸಮೃದ್ಧಿ ಆಗಲಿ ಅಂತ ನಾನು ಶಿವನಲ್ಲಿ ಕೇಳ್ಕೊಳ್ತೇನೆ.
ಇವತ್ತು ಇಡೀ ಕುಟುಂಬ ಸಮೇತ ನೀವು ಬಂದಿದ್ದೀರಿ, ಸೊ ಎಷ್ಟು ಖುಷಿ ಆಗುತ್ತೆ? ಎಷ್ಟು ವರ್ಷದ ನೀವು ಭಕ್ತರಲ್ಲಿ?
ನನಗೆ ತುಂಬ ತುಂಬ ಸಂತೋಷ ಆಗಿದೆ. ನಾನು ಕಳೆದ ಮೂರ್ನಾಲ್ಕು ವರ್ಷದಿಂದ ಈ ಆಶ್ರಮಕ್ಕೆ ಬರ್ತಾ ಇದ್ದೇನೆ. ಇಲ್ಲಿ ನಡ್ತಕ್ಕ ನಡೀತಕ್ಕಂಥ ರಚನಾತ್ಮಕ ಚಟುವಟಿಕೆಗಳಿಂದ ನಾನು ಕೂಡ ಪ್ರಭಾವಿತನಾಗಿದ್ದೇನೆ. ವಿಶೇಷವಾಗಿ ಪ್ರಕೃತಿ ಇಲ್ಲಿ ತುಂಬ ತುಂಬ ಅನುಗ್ರಹಪೂರ್ಣವಾದಂಥ ಪ್ರಕೃತಿ ಇದೆ. ಕಾವೇರಿ ತಾಯಿ ಇದ್ದಾಳೆ, ಸುಂದರವಾದಂಥ ನಿಸರ್ಗ ಇದೆ, ಶಿವನ ಸಂಪೂರ್ಣ ಪರಿವಾರದ ಸಾನ್ನಿಧ್ಯ ಇದೆ. ಇದನ್ನೆಲ್ಲ ನೋಡುವಂಥದ್ದು ಪರಮ ಭಾಗ್ಯ ಅಂತ ನಾನು ಪರಿಭಾವಿಸಿದ್ದೇನೆ.
ತುಂಬ ಖುಷಿ ಆಗ್ತಾಯಿದೆ ಅಷ್ಟೇ.
ಅಷ್ಟೇ. ಎಷ್ಟು ವರ್ಷದ ಭಕ್ತರು ನೀವು?
ನಾವು ಒಂದು ನಾಲ್ಕು ವರ್ಷದಿಂದ ಬರ್ತಾ ಇದೆ.
ಮತ್ತು ಕುಟುಂಬ ಸಮೇತ ಬಂದಿದ್ದೀರಾ ಇಲ್ಲಿಗೆ, ಏನು ಕೇಳ್ಕೊಂಡ್ರಿ ಇವತ್ತು?
ಈ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ತಾರೆ.
ಓಕೆ, ಸೊ ಹಸ್ಬೆಂಡ್ ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ರು.
ನಾವು ಹೆಣ್ಮಕ್ಳು ಕುಟುಂಬ.
ಆ ರಾಷ್ಟ್ರದೊಳಗಡೆ ಕುಟುಂಬನೂ ಇದೆ.
ಹೌದು.
ಬನ್ನಿ, ನಿಮ್ಮ ಹೆಸರು?
ಗರ್ಭಗುಡಿಯಲ್ಲಿ ಹೋಗ್ಲಿಕ್ಕೆ ಎಲ್ರಿಗೂ ಅವಕಾಶ ಸಿಗಲ್ಲ. ಇವತ್ತು ಆ ಶಿವನೇ ನಮಗೆ ಅಪ್ಪಣೆ ಕೊಟ್ಟು ಒಳಗಡೆ ಕರ್ಸ್ಕೊಂಡಿದ್ದಾನೆ ಶಿವರಾತ್ರಿ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ. ಆ ಶಿವನ ಆಶೀರ್ವಾದ ನನ್ನ ತಂದೆ ಹೇಳ್ದಾಗೆ ಇಡೀ ಜಗತ್ತಿಗೆ, ನಮ್ಮ ರಾಷ್ಟ್ರಕ್ಕೆ ಹೆಚ್ಚಿನದಾಗಿರ್ಲಿ, ನಮ್ಮ ರಾಜ್ಯಕ್ಕೂ ಇರಲಿ, ನಮ್ಮ ಕುಟುಂಬಕ್ಕೂ ಇರಲಿ ಅಂತ ಭಾವಿಸ್ತೀನಿ.
ಇವತ್ತು ಶಿವ ಭೂಮಿಗೆ ಬರ್ತಾನಂತೆ, ಯಾವುದೋ ಕ್ಷಣದಲ್ಲಿ ಬರ್ತಾನಂತೆ. ಸೊ ಏನು ಕೇಳ್ಕೊತೀರಿ ನೀವು?
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಆ ಶಿವ ಭೂಮಿಗೆ ಬಂದು ನಮಗೆ ವರದಾನ ಕೊಡೋ ಹಾಗಿದ್ದಿದ್ದು ಇರೋದ್ರಿಂದ ನಾವು ಕೇಳಿದ್ದೆಲ್ಲ ಆಗುತ್ತೆ ಅಂದರೆ ಮೋಸ್ಟ್ಲಿ ಇಡೀ ರಾತ್ರಿ ಎಲ್ಲರೂ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ.
ತುಂಬ ಸಂತೋಷ ಆಗುತ್ತೆ, ಯಾಕಂದರೆ ಇದು ಮೊದಲನೇ ಬಾರಿಗೆ ಹೀಗೆ ನಾನು ಸನ್ನಿಧಿ ಒಳಗೆ ಹೋಗಿ ಆರಾಧನೆ ಅಲ್ಲಿ ಭಾಗವಹಿಸಿದ್ದು. ಅದಕ್ಕೆ ಇದು ಶಿವನ ಅನುಗ್ರಹ ಅಂತಲೇ ಭಾವಿಸ್ತೀನಿ.
ಇದೇ ಮೊದಲೇ ಬಾರಿನಾ?
ಹಾಂ, ಅಂದರೆ ಜ್ಯೋತಿರ್ಲಿಂಗ ಬಿಟ್ಟು ಇದೇ ಮೊದಲನೇ ಬಾರಿಗೆ ಯಾವ ಶಿವನ ದೇವಾಲಯದಲ್ಲಿ ಹೀಗೆ ಅಭಿಷೇಕಕ್ಕೆ ಭಾಗಿಯಾಗಿದ್ದು.
ಹೇಳಿ,
ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದು ಪೂಜೆ ಮಾಡೋಕ್ಕೆ. ಮತ್ತು ಕುಟುಂಬದ ಜೊತೆ ಒಂದು ರಾತ್ರಿ ಈ ಥರ ಬಂದು ಎಲ್ಲರೂ ಶಿವನ ಅನುಗ್ರಹ ಪಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಮುಹೂರ್ತ ಅಂತ ಹೇಳ್ಬೋದು.
ಇಲ್ಲಿ ಜಾಗರಣೆ ಮಾಡ್ತಾ ಇದ್ದೀರಾ?
ಹಾಂ.
ಹಾಂ, ಇಲ್ಲಿ ಜಾಗರಣೆ ಮಾಡ್ತಾರೆ.
ಬೆಳಗ್ಗೆವರೆಗೂ ಎಚ್ಚರಾಗಿರ್ತೀರಾ?
ಹಾಂ, ಇರ್ತೀವಿ.
ಯಾವುದೋ ಟೈಮಲ್ಲಿ ಶಿವ ಬಂದ್ಬಿಡ್ತಾರೆ. ಏನಂತ ಏನು ಕೇಳ್ಕೊತೀರಿ ಶಿವ ಬಂದು?
ನಮ್ಮ ಕುಟುಂಬ, ನಮ್ಮ ರಾಷ್ಟ್ರ, ರಾಜ್ಯ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊ.
ಸೊ ಎಲ್ಲಾದರೂ ಈ ಥರ ಪೂಜೆ ಮಾಡಿದ್ದು ಉಂಟಾ ನೀವು? ಎಲ್ಲಾದರೂ?
ಇಲ್ಲ, ಇದೇ ಮೊದಲನೇ ಬಾರಿ.
ತಂದೆ ಹೇಳ್ತಾ ಇದ್ರೆ ಎಲ್ಲೂ ಮಾಡಿಲ್ಲ, ಇದು ಒಂಥರ ನನಗೆ ಸ್ಪರ್ಶದ ಅನುಭವ, ಮೈರೋಮಾಂಚನ ಅಂತ.
ಹೌದು, ಖಂಡಿತ ತುಂಬ ಖುಷಿ ಆಗುತ್ತೆ.
ಏನಿಸ್ತು ಆ ಟೈಮಲ್ಲಿ ನಿಮಗೆ?
ಮೇ ಗ್ರಾವಾಣಶ್ಚ ಮೇ ಸುರಶ್ಚ ಮೇ ಉಪರವಾಶ್ಚ ಮೇ ದಿಶವಣೇ ಚ ಮೇ ದ್ರೋಣಕಲಶಶ್ಚ ಮೇ ವಾಯವ್ಯಾನಿ ಚ ಮೇ ಪೋತಪಶ್ಚ ವಾ ಆದವನೀಯಶ್ಚ ಮಾಗ್ನೇಂದ್ರಂಚ ಮೇ ವಿದ್ಧಾನಂಚ ಮೇ ಸದಶ್ಚ ಮೇ ಪೂರುಡಾಶಾಶ್ಚ ಮೇ ಪಶದಾಶ್ಚ ಮೇ ಉಭೃತಶ್ಚ ಮೇ ಸುಖಾಕಾರಶ್ಚ ಮೇ ಕೃಷ್ಣವೋನುವಾಗಃ.